ಪ್ರತಿಯೊಂದು ಸೆಕ್ಟರ್ ನಾನು ಹೇಳಿದೆ ನಿಮಗೆ, ಆ್ಯಕ್ಷನ್, ಥ್ರಿಲ್ಲರ್, ಸಸ್ಪೆನ್ಸ್, ಈ ಮೂರು ಒಳಗೊಂಡಂತಹ ಚಿತ್ರ max. ಸುದೀಪೇ ಮಾಡಿರ್ಬೋದು ಅಥವಾ ನಾಯಕ ನಟನೆ ಇದನ್ನು ಮಾಡಿರ್ಬೋದು ಅಂತ, ಆದರೆ ಅಲ್ಲಿ ನಡೆದಿರೋವಂಥದ್ದೇ ಬೇರೆ ಕಣ್ರಿ. ಮೂಲ ಕತೆ ಉಟ್ಕೊಳ್ಳೋದು ಆ ಪಾಯಿಂಟಲ್ಲಿ ಯಾರು ನೋಡಿರ್ತಿರೋ ಬಿಟ್ಟಿರ್ತಿರೋ ನನಗೆ ಗೊತ್ತಿಲ್ಲ, ಆದರೆ ಈ ವಿಮರ್ಶೆ ನೋಡೋರು ಮಾತ್ರ ಆ ಪಾಯಿಂಟ್ನ ನೋಡೇ ನೋಡಿ. ಎಲ್ಲೆಲ್ಲೋ ಮಿಸ್ ಆಗ್ತಾ ಇದೆ, ಲಿಂಕೇ ಇಲ್ವಲ್ಲ ಅನ್ನೋದೊಂದು ಮೂಡುತ್ತೆ ಸಹಜವಾಗಿ. ಡ್ಯೂಟಿ ಕಡೆಗೂ ನಾವು ಸಿನಿಮಾದಲ್ಲಿ ಪೊಲೀಸ್ ಡ್ರೆಸ್ ಹಾಕೊಂಡು ಬಂದು ರಿಪೋರ್ಟ್ ಮಾಡ್ಕೊಳ್ಳೋದಂತೂ ನೋಡಂಗಿಲ್ಲ. ಹಾಯ್, ಹಲೋ, ನಮಸ್ತೆ. ABC news ಕರ್ನಾಟಕಕ್ಕೆ ಸ್ವಾಗತ, ಕನ್ನಡಿಗನಿಂದ ಕನ್ನಡಿಗರಿಗೆ. ಸೊ ಸ್ನೇಹಿತರೆ, ಇವತ್ತು ಮೊದಲನೇದಾಗಿ ಪ್ರತಿಯೊಬ್ಬ ಕ್ರೈಸ್ತ ಬಾಂಧವನಿಗೂ ಮೆರಿ ಕ್ರಿಸ್ಮಸ್, ಒಳ್ಳೆಯದಾಗಲಿ ಪ್ರತಿಯೊಬ್ಬರಿಗೂ ಕೂಡ. ಹಾಗೆಯೇ ಇವತ್ತಿನ ವಿಶೇಷ ಏನಪ್ಪ, ಈ ವಿಡಿಯೋ ವಿಶೇಷ ಏನು ಅಂತಂದರೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕಿಚ್ಚ ಸುದೀಪನ ಬಹುಕಾಲದ ನಿರೀಕ್ಷೆಯ ಸಿನಿಮಾವಾದಂತಹ max ಸಿನಿಮಾ ಇವತ್ತು ರಿಲೀಸ್ ಆಯಿತು. ಅಂದ್ಕೊಂಡಂತೆ ನಾವು ಬೆಳಗ್ಗೆ ಎಂದಿನಂತೆ, ಸಾರಿ ಅಂದ್ಕೊಂಡಂತೆ ಅಂತಲ್ಲ, ಬೆಳಗ್ಗೆ 6 ಗಂಟೆಗೆ ಥಿಯೇಟ್ರ್ ಮುಂದೆ ಜಮಾಯಿಸಿದ್ವಿ. ಆ್ಯಸ್ ಎ ಫ್ಯಾನ್, ಅಭಿಮಾನಿಯಾಗಿ ಕೂಡ, ಕನ್ನಡ ಪ್ರೇಕ್ಷಕನಾಗಿ ಕೂಡ, ಸಿನಿ ಪ್ರೇಕ್ಷಕನಾಗಿ ಕೂಡ, ಈ ಮೂರು ವಿಭಾಗದಿಂದ ನಾನು ಈ ಸಿನಿಮಾ ನೋಡಲಿಕ್ಕೆ ಬಹಳ ಕುತೂಹಲದಿಂದ ಹೋಗಿದ್ದೆ. ಯಾಕೆ ಅಂತಂದರೆ ಕೇವಲ ಟೀಸರ್ನಷ್ಟೇ ಬಿಟ್ಟು ಕುತೂಹಲ ಕೆರಳಿಸಿ ತದನಂತರ ರಿಲೀಸ್ಗೆ ಇನ್ನೊಂದು 2-3 ದಿವಸ ಇದ್ದಂಗೆ ಟ್ರೈಲರ್ ಕೂಡ ಬಿಡ್ತಾರೆ. ಟೀಸರ್ ಅಷ್ಟು ಇಂಪ್ರೆಸ್ ಮಾಡಿತ್ತು ಅಂತಂದರೆ ಸಿನಿಮಾ ಏನಿರ್ಬೋದಪ್ಪ, ಯಾವ ಲೆವೆಲಲ್ಲಿ ಇರ್ಬೋದಪ್ಪ ಅನ್ನೋದೊಂದಿತ್ತು. ಯಾಕಂದರೆ ಸ್ವಲ್ಪ ದಿವಸಗಳ ಹಿಂದೆ, 2.5 ವರ್ಷಗಳ ಹಿಂದೆ ರೋಣ ಆದಮೇಲೆ ಸುದೀಪ್ ಅವ್ರನ್ನ ನಾವು ಪೂರ್ತಿ ಪಾತ್ರಗಳಲ್ಲಿ ತಲ್ಲೀನಾದಂಥ ಯಾವುದೇ ಸಿನಿಮಾ ಕೂಡ ನಾವು ನೋಡಿಲ್ಲ. ಕಬ್ಜಾದಲ್ಲಿ ಒಂದಷ್ಟೊತ್ತು ಬರ್ತಾರೆ, ಹೋಗ್ತಾರೆ. ಅದು ಬಿಟ್ಟರೆ ಈಗ max. ಒಂದೇ ಒಂದು ನಾನು ವಿಮರ್ಶೆ ಶುರು ಮಾಡೋದಕ್ಕಿಂತ ಮುಂಚೆ ಹೇಳ್ಬಿಡ್ತೀನಿ, ಅಪ್ಪನಿಗೆ ಹುಟ್ಟಿದ್ರೆ ಬಾರೋ ಅನ್ನೋದೊಂದು ಏನು max ಟೈಟ್ಲ್ ಸಾಂಗ್ ಇದೆ, ಸೀರಿಯಸ್ ಆಗಿ ಹೇಳ್ತೀನಿ, ನಿಜವಾಗ್ಲೂ ಕಮ್ಮಿ ಆಯಿತು. ಈ ನೀವು ಏನಾದರೂ ಅಂದ್ಕೊಳ್ಳಿ, ಫ್ಯಾನ್ಸ್ ಆಗಲಿ ಅಥವಾ ಈ ವಿಮರ್ಶೆ ನೋಡುವಂಥವ್ರಾಗಲಿ, ನಿಜವಾಗ್ಲೂ ಕಮ್ಮಿ ಆಯಿತು. ಇನ್ನೂ ಬೇಕಿತ್ತು ಅದು, ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅದು, ಅಂಥದನ್ನೇ ಕಮ್ಮಿ ಮಾಡಿಬಿಡ್ತೀರಿ. ಯಾಕೆ ಅಂತಂದರೆ ನಾನು ಯಾವುದನ್ನು ಕಂಪೇರ್ ಮಾಡ್ತಾ ಇಲ್ಲ. ಮೊದಲನೇದಾಗಿ ಕಳೆದ ವರ್ಷ 2023ರ ಅಂತ್ಯಕ್ಕೆ ದರ್ಶನ್ ರವರ ಕಾಟೇರ ದೊಡ್ಡ ಮಟ್ಟದ ಯಶಸ್ಸನ್ನು ಕೊಟ್ಟು ಕನ್ನಡ ಚಿತ್ರೋದ್ಯಮಕ್ಕೆ, ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಯಶಸ್ಸು, ಆಮೇಲೆ ಸಾಕಷ್ಟು ಸಿನಿಮಾಗಳಿಗೆ ಅದು ಎನ್ರೂಟ್ ಮಾಡಿಕೊಡ್ತು. ಅದೇ ರೀತಿ ಕಿಚ್ಚ ಸುದೀಪ ಅವರ max ಸಿನಿಮಾ ಈ ವರ್ಷದ ದೊಡ್ಡ ಮಟ್ಟದ ಸಕ್ಸಸ್. ಇದ್ರ ಹಿಂದೆ UI ಕೂಡ ದೊಡ್ಡ ಸಕ್ಸಸ್ ಮಾಡಿದೆ. ಅದರಿಂದ ಭೀಮಾ, ಕೃಷ್ಣಂ ಪ್ರಣಯ ಸಖಿ, ಬಘೀರ, ಸಾಕಷ್ಟು ಸಿನಿಮಾಗಳಿದ್ದಾವೆ ಲೈನಪ್ಪು. ಒಂದು ಹೇಳ್ತೀನಲ್ಲ, ಮೈಲುಗಳು ಹಿಟ್ಕೊಟ್ರೆ ನಮ್ಮ ಭೈರತಿ ರಣಗಲ್ಲು ಹಿಟ್ಕೊಡ್ತು ಅಂತಂದರೆ ಒಂದೇ ಒಂದು ಹಿಟ್ಟು ಸಾಕಷ್ಟು ಸಿನಿಮಾಗಳು ಫಾಲೋ ಅಪ್ ಆಗುತ್ತೆ, ಥಿಯೇಟ್ರಿಗೆ ಜನನ ಕರ್ಕೊಂಬರುತ್ತೆ. ಸೊ ಇವಿಷ್ಟು ನನ್ನ ಒಂದು ಅಭಿಪ್ರಾಯ ಅಷ್ಟೇ, ಅನ್ಯತಾ ಭಾವಿಸ್ಬೇಡಿ. ದರ್ಶನ್ ಅವ್ರನ್ನ ಮತ್ತು ಸುದೀಪ್ ಅವ್ರನ್ನ ಎತ್ತಿ ಹಿಡಿದು ವ್ಯೂಸ್ ತೊಗೊಳ್ಳಿಕ್ಕೆ ಅನ್ನೋದೇನಾದ್ರು ಉದ್ದೇಶ ಇತ್ತು ಅಂತಂದರೆ ದಯವಿಟ್ಟು ಕ್ಷಮಿಸಿ. ನಾನು ಇವರಿಬ್ಬರ ಫ್ಯಾನ್ ಕೂಡ, ಅತಿಯಾಗಿ ಪ್ರೀತಿ ಮಾಡುವಂತಹ ಈ ಇಬ್ಬರು ವ್ಯಕ್ತಿಗಳು ನಾನು ಚಿತ್ರರಂಗದಲ್ಲಿ. ಸೊ ಇವೆಲ್ಲ ಇಷ್ಟೆಲ್ಲ ಆಯಿತು ಅಂತಂದರೆ ಸಿನಿಮಾ max ಎಕ್ಸ್ಪೆಕ್ಟೆಡ್ ಅನ್ನೋದೇನಾರು ಇತ್ತು ಅಥವಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಹೋಗ್ತೀವಿ ಅನ್ನೋದಿದ್ರೆ ದಯವಿಟ್ಟು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಹೋಗಬೇಡಿ. ಯಾಕಂದರೆ ಸುದೀಪ್ ಅವರೇ ಸ್ವತಃ ನಮ್ಮಲ್ಲಿ ಇಂಟರ್ವ್ಯೂ ಅಥವಾ ನಮ್ಮ ಜೊತೆ ಮಾತಾಡಿದಾಗ ಸಾಕಷ್ಟು ಬಾರಿ ಹೇಳಿದ್ದಾರೆ, ನೀವು ಏನು ಅಂದ್ಕೊಂಡು ಸಿನಿಮಾ ನೋಡಲಿಕ್ಕೆ ಹೋಗ್ತಿರೋ ಅದು ಸಿನಿಮಾ ಆಗಿರಲ್ಲ ಅಂತ. ಏನು ಹಿಂಗೆ ಹೇಳ್ತವ್ರಲ್ಲ ಅಂದ್ಬಿಟ್ಟು ಚಾಲೆಂಜ್ ಉಟ್ಕೊಂಡೇ ಉಟ್ಕೊಳ್ಳುತ್ತೆ. ಓ ಹೌದಾ, ಹಂಗಾದ್ರೆ ನೋಡೇ ಬಿಡೋಣ, ಹೆಂಗೆ ಆದರೂ ಕನ್ನಡ ಪ್ರೇಕ್ಷಕರು ಸ್ವಲ್ಪ ಬುದ್ಧಿವಂತರು ಅಂತ ಹೇಳ್ತಾರೆ. ಸೊ ಇದೇ ಒಂದು ನಿಟ್ಟಿನಲ್ಲಿ ಬೆಳಗ್ಗೆ 6 ಗಂಟೆಗೆ ಎದ್ದು ಸಿನಿಮಾ ಥಿಯೇಟ್ರ್ ಮುಂದೆ ಜಮಾಯಿಸಿದ್ದು, ಹೋಗಿ ಕೂತ್ಕೊಂಡ್ವಿ. ಇಂಟ್ರಡಕ್ಷನ್ನು ಜಾಸ್ತಿ ಎಕ್ಸಾಗರೇಷನ್ ಇಲ್ಲ, ಅವ್ರಿಗಂತೂ ಎಕ್ಸಾಗರೇಷನ್ ಅನ್ನೋದು ಬೇಡವೇ ಬೇಡ. ಅವರ ಒಂದು ಕಣ್ಣು, ಅವರ ಒಂದು ಅಪಿಯರೆನ್ಸು, ಅವರ ಗೆಸ್ಚರ್ಸು ಇವೆಲ್ಲ ನೋಡ್ತಿತ್ತು ಅಂತಂದ್ರೇ ಮೈ ರೋಮಾಂಚನ ಆಗುತ್ತೆ. ಇವಾಗಿನ ಟ್ರೆಂಡ್ ಪ್ರಕಾರ ಹೇಳಬೇಕು ಅಂದರೆ ಗೂಸ್ ಬಂಪ್ಸ್. ಸೊ ಸುದೀಪ್ ಅವ್ರ ಎಂಟ್ರಿ, ಸ್ವ್ಯಾಗ್ಸು ಇವೆಲ್ಲ ನೋಡೋಕೆ ಅದ್ಭುತವಾಗಿದೆ. ಸೊ ಇವಾಗ ಒನ್ ಲೈನ್ ಸ್ಟೋರಿ ಅಂತಂದರೆ, ಒಬ್ಬ ಇನ್ಸ್ಪೆಕ್ಟರ್, ಇಲ್ಲೂ ಕೂಡ ಯಾವುದೇ ರೀತಿಯಾದಂಥ ಪೊಲೀಸ್ ಸಂಬಂಧಪಟ್ಟಂಗೆ ಅಥವಾ ಯೂನಿಫಾರ್ಮ್ಗೆ ಸಂಬಂಧಪಟ್ಟಂಗೆ ಯಾವುದೇ ರೀತಿ ಯೂನಿಫಾರ್ಮ್ ಹಾಕೊಂಡಿಲ್ಲ. ಸೇಮ್ ವಿಕ್ರಾಂತ್ ರೋಣ ಆಗಲಿ ಮತ್ತು ಸಾಕಷ್ಟು ಸಿನಿಮಾಗಳಿದ್ದಾವೆ ಯೂನಿಫಾರ್ಮ್ ಹಾಕೊಂಡು ಮಾಡದಿರುವಂಥದ್ದು ಸುದೀಪ್ ಅವರು. ಇಲ್ಲೂ ಕೂಡ ಅದು ಕಂಟಿನ್ಯೂ ಆಗುತ್ತೆ. ಯಾಕೆ ಯೂನಿಫಾರ್ಮ್ ಹಾಕೊಂಡಿಲ್ಲ ಅಂತಂದರೆ, ಒಂದು ಹೊಸ ಸ್ಟೇಷನ್ಗೆ ಬರುವಂತಹ ಒಬ್ಬ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಮಾಡಿರುವಂತಹ ಕಿಚ್ಚ ಸುದೀಪ್ ಅವರು, ಅವರ ಹೆಸರು ಅರ್ಜುನ್, ಇನ್ನೊಂದು ಸರ್ನೇಮ್ ಹೇಳಲ್ಲ. ಯಾಕೆ ಅಂತಂದರೆ ಸರ್ನೇಮ್ ಹೇಳಿದ್ರೆ ಇದಕ್ಕೆ max ಅನ್ನೋದಕ್ಕೆ ನಿಮಗೆ 100% ಕ್ಲೂ ಕೊಟ್ಟಂಗೆ ಆಗುತ್ತೆ. ಯಾಕೆ max ಅಂತ ಬಂತು ಈ ಟೈಟ್ಲು ಅಂತಂದರೆ, ಇಡೀ ಇಂಡಸ್ಟ್ರಿನಲ್ಲೇ max ಅಂದರೆ ನಥಿಂಗ್ ಬಟ್ ಮ್ಯಾಕ್ಸಿಮಮ್ಗೆ max ಅಂತ ಇಟ್ಟಿದ್ದಾರೆ, ಮ್ಯಾಕ್ಸಿಮಮ್ ಮಾಸ್. ಸೊ ಈ ಸಿನಿಮಾ ಮ್ಯಾಸ್ಗೂ ಕ್ಲಾಸ್ಗೂ ಅಥವಾ ಯಾವ ಇದಕ್ಕೆ ತೊಗೊಂಡ್ರು ನೀವು 100% ಫ್ಯಾಮಿಲಿಯವ್ರು ಕೂತು ನೋಡುವಂತಹ ಸಿನಿಮಾ.
ಪ್ರತಿಯೊಂದು ವರ್ಗದವರು ಕೂತ್ಕೊಂಡು ನೋಡ್ಬೋದು ಈ ಸಿನಿಮಾದಲ್ಲಿ. ಸೊ ಒಂದು ಲೈನ್ ಬಿಟ್ಬಿಟ್ಟೆ. ಒಬ್ಬ ಇನ್ಸ್ಪೆಕ್ಟರ್, ನಿರೀಕ್ಷಕ ಒಂದು ಸ್ಟೇಷನ್ಗೆ ಬರುವಂತಹ ನಾಳೆ ದಿವಸ, ಇವತ್ತು ಏನು ಬರ್ತಾ ಇದ್ದಾರೆ, ಟ್ರೈನ್ ಇಳಿದು ಬರ್ತಾ ಇದ್ದಾರೆ, ನಾಳೆ ದಿವಸ ಅವರು ಸ್ಟೇಷನ್ಗೆ ಹೋಗಿ ರಿಪೋರ್ಟ್ ಮಾಡ್ಕೊಬೇಕು ಆ್ಯಸ್ ಎ ಇನ್ಸ್ಪೆಕ್ಟರ್. ಸೊ ಇಲ್ಲಿ ರಿಪೋರ್ಟ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಯಾವ ಇನ್ಸಿಡೆಂಟು ಅಂದರೆ ಅದು ಸ್ಟೇಷನಲ್ಲಿ ನಡೆಯುವಂತಹ ಒಂದು ಇನ್ಸಿಡೆಂಟು. ಸಾಕಷ್ಟು ನಿಮಗೆ ಒಂದು ದಿವಸದಲ್ಲಿ ಅಥವಾ ಇಷ್ಟು ಗಂಟೆನಲ್ಲಿ ನಡೆದಿರುವಂತಹ ಸಾಕಷ್ಟು ಘಟನೆಗಳು ನಿಮಗೆ ಕಣ್ಮುಂದೆ ಬರ್ತವೆ ಸಿನಿಮಾಗಳು. ಆದರೆ ಇದು ವಿಭಿನ್ನವಾಗಿ ನಿಲ್ಲುತ್ತೆ max. ಯಾಕೆ ವಿಭಿನ್ನವಾಗಿ ನಿಲ್ಲುತ್ತೆ max ಅಂತಂದರೆ, ಇದು 12 ಗಂಟೆನಲ್ಲಿ without reporting to the duty, ಒಬ್ಬ ಇನ್ಸ್ಪೆಕ್ಟರ್ ಡ್ಯೂಟಿಗೆ ರಿಪೋರ್ಟ್ ಆಗದಲ್ಲೇ ಮಾಡುವಂತಹ ಒಂದು ಅಭೂತಪೂರ್ವವಾದಂತಹ ಕೆಲಸ. ಯಾಕೆ ಅಂತಂದರೆ ಪೊಲೀಸವರ ಒಂದು ಚೌಕಟ್ಟಿನಲ್ಲಿ ಅಥವಾ ಒಂದು ಪೊಲೀಸ್ ಸ್ಟೇಷನ್ನ ಚೌಕಟ್ಟಿನಲ್ಲಿ ನಡೆಯುವಂತಹ ಒಂದು ಕಥಾಹಂದರ ಈ ಒಂದು max. ಏನಕ್ಕೆ ಏನು ಆಗೋಗುತ್ತೆ ಈ 12 ಗಂಟೆಯಲ್ಲಿ ಏನು ನಡೆದೋಗುತ್ತೆ ಅಂಥದ್ದು ಅಂದರೆ, ಮೊದಲನೇದಾಗಿ ನಾವು ಡೈರೆಕ್ಟ್ರಿಗೆ ನಿಜವಾಗ್ಲೂ ಒಬ್ಬ ಹೊರಗಡೆಯಿಂದ ಬಂದಂತಹ ಒಬ್ಬ ಡೈರೆಕ್ಟ್ರಿಗೆ ಅವಕಾಶ ಕೊಟ್ಟು ಹೊಸಬನಿಗೆ, ಅದು ಮೊದಲೇ ಚಿತ್ರ, ದೊಡ್ಡ ಬಜೆಟ್ ಹಾಕಿ ಮಾಡಿರುವಂತಹ ಪ್ರೊಡ್ಯೂಸರು ಹೊರಗಡೆಯವರು. ಸೊ ಇವರು ಇಬ್ರಿಗೂ ಆ ನಂಬಿಕೆಗೆ ಹುಸಿ ಆಗದೆ ಇರುವಂತಹ ಸಿನಿಮಾನೇ max. 100% ಹಾಡುಗಳಂತೂ ಸಖತ್ ಇಂಪಾಗಿ ಕೇಳಿಸುತ್ತೆ. ಫಸ್ಟ್ ಡೇ ಫಸ್ಟ್ ಶೋ, ಅದು ಮಾರ್ನಿಂಗ್ ಶೋ, ಫ್ಯಾನ್ಸ್ಗಳ ಜೊತೆ ನೋಡುವಾಗ ಒಂದು ಚೂರು ಕೇಳಿಸಲ್ಲ ಕಣ್ರಿ, ಇದಂತೂ ಸತ್ಯ, ನಿಮ್ಗೆ ಗೊತ್ತು. ನಾನು ಮತ್ತೊಮ್ಮೆ ನಾಳೆ ಅಥವಾ ನಾಡಿದ್ದು ಫ್ಯಾಮಿಲಿ ಒಟ್ಟಿಗೆ ಹೋಗಿ ಕೂತು ನೋಡೇ ನೋಡ್ತೀನಿ, ಯಾಕೆಂತಂದರೆ ಅಷ್ಟು ಅದ್ಭುತವಾಗಿದೆ. ಈ ಮ್ಯಾಕ್ಸು, ಮ್ಯಾಕ್ಸಿಮಮ್ ಮಾಸು ಇವೆಲ್ಲ ಏನು ಅಂತಂದರೆ ಪಾತ್ರವರ್ಗಕ್ಕೆ ಬಂದ್ಬೋಣ, ಒಂದು ಲೈನ್ ಹೇಳಿದ್ದೀನಿ. ಇಲ್ಲಿ ಒಂದು 5 ಜನ ಪಾತ್ರವರ್ಗ ಮೇಯ್ನಾಗಿ ಫ್ರೇಮ್ ಟು ಫ್ರೇಮ್ ಅಂತೂ ನಮಗೆ ಸುದೀಪ್ ಅವ್ರು ಕಾಣಿಸಿಯೇ ಕಾಣಿಸ್ತಾರೆ. ಎಷ್ಟೋ ವರ್ಷಗಳ ನಂತರ ಫ್ರೇಮ್ ಟು ಫ್ರೇಮ್ ನಾವು ಸುದೀಪ್ ಅವ್ರನ್ನ ನೋಡಿ ಭಾಳ ಕಾಲ ಹೋಗಿತ್ತು. ಸೊ ಈ ಸಿನಿಮಾದಲ್ಲಿ ಫ್ಯಾನ್ಸ್ಗಾಗಲಿ ಸಿನಿ ಪ್ರೇಕ್ಷಕರಿಗಾಗಲಿ ಹಬ್ಬದ ಊಟ ಗ್ಯಾರಂಟಿ. ಯಾಕಂದರೆ ಎಲ್ಲ ಕಡೆ ಸುದೀಪ್ ಅವ್ರು ಕಾಣಿಸ್ತಾರೆ, ಅದೊಂದು ಖುಷಿಯಾಗುತ್ತೆ. ಆಮೇಲೆ ಇವತ್ತಿನ ಮಾಡ್ರನ್ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಮಾಡುವಂತಹ ಒಂದು ಸನ್ನಿವೇಶ ಯಾವುದು ಈಗ ಏನು ಅಂತಂದರೆ ಸಖತ್ತು ವೆಬ್ ಸೀರೀಸ್ಗಳಿಗೆ ಅಡಿಕ್ಟ್ ಆಗಿರ್ತೀವಿ, ಥ್ರಿಲ್ಲರು, ಕ್ರೈಮು, ಸೊ ಸಸ್ಪೆನ್ಸು ಇವೆಲ್ಲ ಒಳಗೊಂಡಿರುವಂತಹ ಕಥೆಗಳನ್ನು ನೋಡ್ತಾ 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 ನಾವು ಸಿನಿಮಾ 2 ಗಂಟೆಗಳ ಕಾಲ ಸಿನಿಮಾದಲ್ಲಿ ಏನಿರ್ಬೋದಪ್ಪ ಅನ್ನೋದನ್ನು ನೋಡೋದಕ್ಕೆ ತುಂಬ ಕುತೂಹಲ ಇರುತ್ತೆ. ಯಾವ ವೆಬ್ ಸೀರೀಸ್ಗೂ ಕಮ್ಮಿ ಇಲ್ಲ ಈ max. ಸುದೀಪ್ ಅವರ ಆ್ಯಕ್ಟಿಂಗ್ ಬಗ್ಗೆ ನಾವು ಮಾತಾಡಲೇ ಕೂಡ್ದು, ಯಾಕೆ ಅಂತಂದರೆ ಆಯಪ್ಪ ಅಲ್ಲಿದ್ದಾರೆ ಆ್ಯಕ್ಟಿಂಗ್ ವಿಚಾರದಲ್ಲಿ.
ಹಿಂಗೆ ಮಾಡಬೇಕಿತ್ತು ಹಂಗೆ ಮಾಡಬೇಕಿತ್ತು ಅಂತ ಹೇಳುವಂಥದ್ದು ಒಂದೂ ಇಲ್ಲ. ಯಾಕೆಂತಂದರೆ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿದ್ರೇ ಗೂಸ್ ಬಂಪ್ಸ್. ಇದು ನಿಜವಾಗ್ಲೂ ವಿಮರ್ಶೆ ಅನ್ನೋದಕ್ಕಿಂತ ಸಿನಿಮಾ ಬಗ್ಗೆ ಒಂದು 5 ಕ್ಯಾರೆಕ್ಟ್ರು. ಮಂಜು, ನಾವೆಲ್ಲ ಇಂಟರ್ವ್ಯೂ ಮಾಡಬೇಕಾದ್ರೆ ಒಂದು ಪ್ರಶ್ನೆ ಕೇಳಿದ್ರು ಸುದೀಪ್ ಅವ್ರಿಗೆ ನಮ್ಮ ಮಾಧ್ಯಮದವರು, ಸರ್ ನಿಮಗಿನ್ನ ಹೆಚ್ಚಾಗಿ ಆರ್ಭಟಿಸಿದಾರಂತೆ ಉಗ್ರ ಮಂಜು ಅವರು, ಈಗ ಬಿಗ್ ಬಾಸ್ನಲ್ಲಿದ್ದಾರೆ ಉಗ್ರ ಮಂಜು ಅವರು. ಉಗ್ರ ಮಂಜುಗೆ 2 ಸ್ಟಾರ್ ಕೊಟ್ಬಿಟ್ಟಿದ್ರೆ ಚೆನ್ನಾಗಿರೋದು ಪಾಪ. ಒಳ್ಳೆ ಮೈಲೇಜ್ ಇರೋ ಕ್ಯಾರೆಕ್ಟ್ರೇ, ಆದರೆ ಎಗರಾಡ್ತಾರೆ ಜಾಸ್ತಿ ಅನ್ನೋದೊಂದು ಕಾಣಿಸುತ್ತೆ. ಅದು ಬಿಟ್ಟರೆ ಒಂದು ಕಡೆ ನನಗೆ ಕಂಟಿನ್ಯೂಟಿ ಎಲ್ಲೋ ಮಿಸ್ ಆಯ್ತೇನೋ ಅಂತ ಒಂದು ಚಾನ್ಸಸ್ ಇದೆ. ಯಾಕಂದರೆ ಸುನೀಲ್ ಅವರ ತೆಲುಗು ಆ್ಯಕ್ಟ್ರು, ಕಾಮಿಡಿಯನ್ನು, ಈಗ ವಿಲನ್ ಪಾತ್ರಗಳು ಜಾಸ್ತಿ ಮಾಡ್ತಾ ಇರ್ತಾರೆ. ಅವರ ತಮ್ಮನ ಪಾತ್ರದಲ್ಲಿ ಮಾಡಿರುವಂತಹ ಒಬ್ಬ ವ್ಯಕ್ತಿಗೆ ಆಗಷ್ಟೇ ಒಡೆದು ಒಂದು ಅರ್ಧ ಗಂಟೆ ಮುಂಚೆ ಒಡೆದು ಕಳಿಸಿರ್ತಾರೆ, ಬ್ಯಾಂಡೇಜ್ ಇರುತ್ತೆ. ನೆಕ್ಸ್ಟ್ ಶಾರ್ಟಲ್ಲಿ ಅದಿರಲ್ಲ ಬ್ಯಾಂಡೇಜು. ಸೊ ಸ್ವಲ್ಪ ಕಂಟಿನ್ಯೂಟಿ ಮಿಸ್ ಇರ್ಬೋದೇನೋ ಅನ್ನೋದೊಂದು ಅನಿಸುತ್ತೆ. ಅಂದರೆ ಎಡಿಟಿಂಗ್ ಸೆನ್ಸ್ ಇರೋರು ಇದನ್ನು ಅಬ್ಸರ್ವ್ ಮಾಡ್ಬೋದು. ಅದು ಒಂದು ಬಿಟ್ಟರೆ ಮಾತ್ರ ನಾ ಅಬ್ಸರ್ವ್ ಮಾಡಿದ ಮಾತ್ರ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಬೋರ್ ಹೊಡಿಸ್ದಲೇ 2 ಅವರ್ ಕೂತ್ಕೊಂಡು ನೋಡುವಂತಹ ಸಿನಿಮಾ. ಅದು ಏನು ಆ್ಯಕ್ಷನ್ ಸಿನಿಮಾನ ಅಷ್ಟು ಎಂಜಾಯ್ ಮಾಡಿ ನೋಡ್ತೀವಿ ಅಂತಂದರೆ ಮ್ಯಾಕ್ಸ್ನ ಖಂಡಿತವಾಗ್ಲೂ ಮಿಸ್ ಮಾಡ್ದಂಗೆ ನೋಡಿ. ಇನ್ನು ತಮಿಳ್ ಆ್ಯಕ್ಟ್ರು ಹೆಡ್ ಕಾನ್ಸ್ಟೇಬಲ್ ಆಗಿ ಮಾಡಿದ್ದಾರೆ ನಮ್ಮ ಉಗ್ರ ಮಂಜು, ಆಮೇಲೆ ಸಂಯುಕ್ತ ಹೊರನಾಡು, ಸುಕೃತ ವಾಗ್ಲೆ, ವಿಜಯ್ ಚೆಂಡೂರು, ಇನ್ನು ಸುಮಾರು ಜನ ಆರ್ಟಿಸ್ಟ್ಗಳಿದ್ದಾರೆ, ಸಾಕಷ್ಟು ಜನ ಇದ್ದಾರೆ. ಇಷ್ಟು ಮೇಯ್ನ್ ಪಾತ್ರದಲ್ಲಿ ಇವರಿಷ್ಟು ಜನ ಇದ್ದಾರೆ. ವೀಣಾ ಸುಂದರಮ್ ಅವರಿದ್ದಾರೆ. ಸೊ ಇವಿಷ್ಟು ಒಂದೇನು ಅಂತಂದರೆ ಕತೆಗೆ ಎಲ್ಲೋ ಒಂದು ಕಡೆ ನಾನ್ ಸಿಂಕಲ್ಲಿ ಬಂದು ಪ್ಲೇ ಆಗುತ್ತಪ್ಪ ಅನ್ನೋದೊಂದು ಕುತೂಹಲ ಹುಟ್ಟಿಸುತ್ತೆ. ಯಾಕೆ ಅಂತಂದರೆ ಇಲ್ಲಿ ಸ್ಟೇಷನಲ್ಲಿ ಏನೇನೋ ನಡೀತಾ ಇರುತ್ತೆ, ಅವ್ರ ಟೆನ್ಷನಲ್ಲಿ ಅವ್ರು ಇರ್ತಾರೆ. ಅಂಥದ್ರಲ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕೆ ಬರ್ತಾರೆ ಒಬ್ಬ ತಂದೆ ತಾಯಿ. ಇವ್ರು ಯಾಕಪ್ಪ ಬರ್ತಾವ್ರೆ ಅಂತ ನನಗಂತೂ ಅನ್ನಿಸ್ತು. ಯಾಕಂದರೆ ಮೂಲ ಕತೆ ಉಟ್ಕೊಳ್ಳೋದು ಆ ಪಾಯಿಂಟಲ್ಲಿ ಯಾರು ನೋಡಿರ್ತಿರೋ ಬಿಟ್ಟಿರ್ತಿರೋ ನನಗೆ ಗೊತ್ತಿಲ್ಲ, ಆದರೆ ಈ ವಿಮರ್ಶೆ ನೋಡೋರು ಮಾತ್ರ ಆ ಪಾಯಿಂಟ್ನ ನೋಡೇ ನೋಡಿ. ಯಾಕೆ ಅಂತಂದರೆ ಮಗಳು ಮಿಸ್ಸಿಂಗು ಅಂತ ಬಂದು ಕೊಡುವಂತಹ ಕಂಪ್ಲೇಂಟು ಅವರ ಒಂದು ಏನು ಕ್ಷೇತ್ರ ಇರುತ್ತೆ ಅಥವಾ ಜುರಿಡಿಕ್ಷನ್ ಇರುತ್ತೆ, ಆ ಸ್ಟೇಷನಲ್ಲಿ ಕಂಪ್ಲೇಂಟ್ ತೊಗೊಳ್ಳೋದಿಲ್ಲ, ಬೆಳಗ್ಗೆ ಬನ್ನಿ ಅಂತಾರೆ. ಸೊ ನೊಂದೋಗಿರುವಂಥ ಪೇರೆಂಟ್ಸು ಬಂದು ಈ ಸ್ಟೇಷನ್ಗೆ ಸುದೀಪ್ ಅವ್ರ ಹತ್ರ ಆ ಒಂದು ಕಂಪ್ಲೇಂಟ್ನ ಲಾಡ್ಜ್ ಮಾಡ್ಲಿಕ್ಕೆ ಹೇಳ್ತಾರೆ. ಸೊ ಎಲ್ಲೋ ಒಂದು ಕಡೆ ಎಲ್ಲಪ್ಪ ಇದು ಎಲ್ಲೆಲ್ಲೋ ಮಿಸ್ ಆಗ್ತಾ ಇದೆ, ಲಿಂಕೇ ಇಲ್ವಲ್ಲ ಅನ್ನೋದೊಂದು ಮೂಡುತ್ತೆ ಸಹಜವಾಗಿ. ಬಟ್ ಆ ಸೀನ್ಗೂ ಇಲ್ಲಿ ಬರುವಂತಹ ಸೀನ್ಗೂ, ಫಸ್ಟ್ ಹಾಫಲ್ಲಿ ಬರುವಂಥ ಸೀನ್ಗೂ ಸೆಕೆಂಡ್ ಹಾಫ್ ಬರುವಂಥ ಸೀನ್ಗೂ ಎಷ್ಟು ಚೆನ್ನಾಗಿ ಮ್ಯಾಚ್ ಮಾಡಿದ್ದಾರೆ ಅಂತಂದರೆ, ಈ ಕನೆಕ್ಟಿವಿಟಿ ಅನ್ನೋದಿರುತ್ತಲ್ಲ, ಡೈರೆಕ್ಷನ್ ಪಾಯಿಂಟ್ ಆಫ್ ವ್ಯೂ ತುಂಬ ಅದ್ಭುತವಾಗಿದೆ ನಿಜವಾಗ್ಲೂ. ಅದಕ್ಕೋಸ್ಕರ ಅವ್ರಿಗೆ ಸುದೀಪ್ ಅವರು ಕತೆ ಹೇಳಬೇಕಾದ್ರೆ ಓಕೆ ಮಾಡಿ 2.5 ವರ್ಷಗಳ ತನಕ ಕಾಯಿಸಿ ಇಂಥ ಚಿತ್ರ ಕೊಟ್ಟಿರೋದಕ್ಕೆ ಸುದೀಪ್ ಅವ್ರಿಗೆ ತುಂಬ thanks. So ಘಟನೆ 12 ಗಂಟೆನಲ್ಲಿ ನಡೆಯುತ್ತೆ. ಹೆಚ್ಚು ಕಮ್ಮಿ 100-150 ದಿವಸ, 200 ದಿವಸ ಶೂಟ್ ಮಾಡಿರ್ತಾರೆ. ಶೂಟ್ ಮಾಡಿ 12 ಗಂಟೆಯಲ್ಲಿ ಏನಪ್ಪ ತೋರಿಸ್ಬಿಡ್ತಾರೆ ಅಂತಂದರೆ, ಡ್ಯೂಟಿ ಕಡೆಗೂ ನಾವು ಸಿನಿಮಾದಲ್ಲಿ ಪೊಲೀಸ್ ಡ್ರೆಸ್ ಹಾಕೊಂಡು ಬಂದು ರಿಪೋರ್ಟ್ ಮಾಡ್ಕೊಳ್ಳೋದಂತೂ ನೋಡಂಗಿಲ್ಲ.
ಇದರಲ್ಲೂ ಅಷ್ಟೇ. ಬಟ್ ಏನು ಅಂತಂದರೆ, ಒಂದೇನು ಅಂತಂದರೆ ಆ ಸ್ವ್ಯಾಗ್ ಇದೆಯಲ್ಲ ಸುದೀಪ್ ಅವ್ರದ್ದು, ಸೂಪರ್. ಸತ್ಯವಾಗ್ಲೂ ಹೇಳ್ತೀನಿ, ಸೂಪರ್. ಆಮೇಲೆ ಟ್ವಿಸ್ಟ್ ಆ್ಯಂಡ್ ಟೇಲ್ಸ್, ನಾನು ಹೇಳಿದೆ ನಿಮ್ಗೆ, ಸುದೀಪ್ ಅವರು ಹೇಳಿದ್ರು, ನೀವು ಅಂದ್ಕೊಂಡು ನೋಡೋವಂಥ, ನಿಮ್ಮ ಪರ್ಸೆಪ್ಷನಲ್ಲಿ ನೋಡುವಂಥ ಸಿನಿಮಾ ಅಲ್ಲ ಇದು, ನೀವೇನು ಅನ್ಕೊಂತೀರೋ ಅದಕ್ಕೆ ತದ್ವಿರುದ್ಧವಾಗಿರುತ್ತೆ ಅಂತ. ನಾನು ನಿಜವಾಗ್ಲೂ ಏನೋ ಒಂದು ಇನ್ಸಿಡೆಂಟ್ ನಡೆಯುತ್ತೆ ಅಲ್ಲಿ, ಸುದೀಪ್ ಬಂದಿದ ತಕ್ಷಣ, ಸ್ಟೇಷನ್ಗೆ ಬಂದಿದ ತಕ್ಷಣ ಏನೋ ಒಂದು ಇನ್ಸಿಡೆಂಟ್ ನಡೆಯುತ್ತೆ, ಕೆಟ್ಟದೋ ಒಳ್ಳೇದೋ ಗೊತ್ತಿಲ್ಲ. ಆ ಇನ್ಸಿಡೆಂಟು ನನಗೆ ಡೌಟ್ ಬಂದಿದ್ದೇನು ಅಂತಂದರೆ ಸುದೀಪ್ ಅವರೇ ಮಾಡಿದಾರಂತೆ. ಯಾಕಂದರೆ ಓಪನ್ ಆಗಿ ಹೇಳ್ಕೋಬೇಕು ಇದನ್ನು, ಅಂದರೆ ನಾಯಕ ನಟ ಮಾಡಿದ್ದಾನೆ ಅಂತ ಅನಿಸುತ್ತೆ ನಮಗೆ. ನನಗಂತೂ ಅನ್ಸಿದ್ದು ಹಂಗೇನೆ, ಏನೋ ಮಾಡಿರ್ಬೋದು, ಸುದೀಪೇ ಮಾಡಿರ್ಬೋದು ಅಥವಾ ನಾಯಕ ನಟನೇ ಇದನ್ನು ಮಾಡಿರ್ಬೋದು ಅಂತ. ಆದರೆ ಅಲ್ಲಿ ನಡೆದಿರೋವಂಥದ್ದೇ ಬೇರೆ ಕಣ್ರಿ ನಿಜವಾಗ್ಲೂ. ಇದು ಒಂದು 2-3 ಪಾಯಿಂಟ್ಸ್ ಅಂತೂ ನಿಜವಾಗ್ಲೂ ಹೇಳ್ತೀನಲ್ಲ, ಈ ಒಂದು ಪ್ಯಾರಲಲ್ ಆಗಿ ಹೋಗ್ತಾ ಇರತ್ತೆ ಕತೆ ಅಂತಂದರೆ ಇನ್ನೂ ಸಾಕಷ್ಟು ವಿಚಾರಗಳಿದ್ದಾವೆ. ಇವೆಲ್ಲ ಬೇಕಿತ್ತಾ ಅಥವಾ ಬೇಕೇ ಬೇಕಾ ಅನ್ನೋದು ಇರುತ್ತೆ. ಸಾಕಷ್ಟು ವಿಚಾರಗಳು ಇದ್ದಾವೆ ಇಲ್ಲಿ. ಅಂಥದ್ದೆಲ್ಲ ನೀವೇ ಕೂಲಂಕುಷವಾಗಿ ನೋಡಿ ನಿಮಗೆ ಅನಿಸಿದ ಅಭಿಪ್ರಾಯನ ದಯವಿಟ್ಟು ಪ್ರತಿಯೊಬ್ಬರಿಗೂ ಹೇಳಿ. ಯಾಕಂತಂದರೆ Max is a maximum mass super duper hit of 2024. As if now ನಾನು ನೋಡಿದ ಪ್ರಕಾರ ಸಾಕಷ್ಟು ಒಳ್ಳೆಯ ಚಿತ್ರಗಳ ಸಾಲಿಗೆ max ಕೂಡ ಸೇರುತ್ತೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಹೋಗಿದ್ದಂತಹ ಸುದೀಪ್ ಅವ್ರಿಗೆ ಜನಗಳಿಗೆ ಏನು ಬೇಕು ಅಥವಾ ಅವ್ರ ಫ್ಯಾನ್ಸ್ಗೆ ಏನು ಬೇಕು, ನಮ್ಮ ಕಿಚ್ಚ ಸುದೀಪ್ ಅವರು ಮಾಸಲ್ಲಿ ಮಾಡಬೇಕು, ಆ್ಯಕ್ಷನ್ಸ್ ಇರಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು, ಪ್ರತಿಯೊಂದು ಸೆಕ್ಟರ್ ನಾನು ಹೇಳಿದೆ ನಿಮಗೆ, ಆ್ಯಕ್ಷನ್, ಥ್ರಿಲ್ಲರ್, ಸಸ್ಪೆನ್ಸ್ ಈ ಮೂರು ಒಳಗೊಂಡಂತಹ ಚಿತ್ರ max. ಸೊ ಮತ್ತೊಮ್ಮೆ ಆನ್ಲೈನ್ ಹೇಳಬೇಕು ಅಂತಂದರೆ, ಒಬ್ಬ ಇನ್ಸ್ಪೆಕ್ಟ್ರು ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಡೆಯುವಂಥದ್ದು, ನಾಳೆ ದಿವಸ ರಿಪೋರ್ಟ್ ಮಾಡ್ಕೋಬೇಕು, ಬೆಳಗ್ಗೆ 7 ಗಂಟೆಗೆ 8 ಗಂಟೆಗೆ ಬಂದು ರಿಪೋರ್ಟ್ ಮಾಡ್ಕೋಬೇಕು. ಅದಕ್ಕೆ ಮುಂಚಿತವಾಗಿ ನಡೆಯುವಂತಹ ಒಂದು ಇನ್ಸಿಡೆಂಟು, ಈಗೇನು ಕೋರ್ಟ್ ರೂಮ್ ಡ್ರಾಮಾ ಅದು ಇದು ಅಂತೀವಿ, ಇದು police station drama with action, thriller, suspense, ಸಂಪೂರ್ಣವಾಗಿ ಮೈ ರೋಮಾಂಚನಗೊಳಿಸುವಂತಹ ಚಿತ್ರ max. ಸುದೀಪು, ಸುನೀಲು, ಹೀರೋಯಿನ್ ಇಲ್ಲ ರೀ ಯಪ್ಪ ಹೇಳೋದು ಮರ್ತೆ, ಹೀರೋಯಿನ್ ಬೇಡವ ಬೇಡವ ಅಂತ ಸುದೀಪ್ ಅವರು ಕೂಡ ಸಾಕಷ್ಟು ಹೇಳಿದರು. ಅವಶ್ಯಕತೆ ಇಲ್ಲ ಈ ಸಿನಿಮಾಗೆ, ಯಾಕಂದರೆ 12 ಗಂಟೆಯಲ್ಲಿ ನಡೆಯುವಂಥದ್ದಕ್ಕೆ ಅಲ್ಲಿ ಯಾವುದೇ ರೀತಿಯಾದಂಥ ಡ್ಯೂಯೆಟ್ ಸಾಂಗು ಹಿಡಿಯೋಕ್ಕಾಗಲ್ಲ, ಮತ್ತೊಂದು ಇಲ್ಲ, ಸೊ ಅವಶ್ಯಕತೆ ಇಲ್ಲ ಅಂತ ಕೂಡ ಹೇಳಿದರು. ಇದೊಂದು ಮಾತ್ರ ರಿವೀಲ್ ಮಾಡ್ಬೋದು, ಬೇರೆ ನಾನು ನಿಜವಾಗ್ಲೂ ಹೇಳ್ತೀನಿ ಏನು ಒಂದೇ ಒಂದು ಪಾಯಿಂಟ್ ಕೂಡ ನಾನು ರಿವೀಲ್ ಮಾಡ್ತಾ ಇಲ್ಲ ಸಿನಿಮಾದ. ಯಾಕಂದರೆ ನೀವು ಸಿನಿಮಾನ ಹೋಗಿ ಥಿಯೇಟ್ರಲ್ಲಿ ಎಂಜಾಯ್ ಮಾಡಬೇಕು, ಆ ಒಂದು ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಇದು ಕತೆನ ಬಿಟ್ಕೊಡುವಂಥ ಪಾಯಿಂಟೇ ಇಲ್ಲ. ನಾನು 3 ವಿಷಯ ಹೇಳಿದ್ದೀನಿ ನಿಮಗೆ, ಆ 3 ವಿಷಯನ ಗಮನ ಇಟ್ಟು ಸಿನಿಮಾ ನೋಡಿ. ಲಿಂಕು, ಕನೆಕ್ಟು ಇವೆಲ್ಲ ಸಖತ್ತಾಗಿರುತ್ತೆ. ಸಿಂಕು, ನಾನ್ ಸಿಂಕು, ಯಾಕೆ ಶಾರ್ಟ್ ಬಂತು ಇಲ್ಲಿ, ಇಲ್ಲಿ ಯಾವುದೋ ಇದೆ, ಇಲ್ಲಿ ಯಾಕೆ ಬಂತು ಅನ್ನೋದಕ್ಕೆ ಕನೆಕ್ಟಿವಿಟಿ ನಿಮಗೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಸಾಕಷ್ಟು ವಿಚಾರಗಳಿದ್ದಾವೆ. ಒಂದು ಈಗಿನ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಅಥವಾ ಕ್ರೈಮ್ ಹೆಂಗೆ ನಡೆಯುತ್ತೆ, ಕ್ರೈಮ್ನ ಭೇದಿಸೋದು ಹೇಗೆ, ಅದನ್ನು ಮುಚ್ಚಾಕೋದು ಹೇಗೆ, ಸಾಕಷ್ಟು ವಿಚಾರಗಳಿದ್ದಾವೆ. ಆ ಒಂದೊಂದು ಆ್ಯಕ್ಷನ್ ಅಂತ ಬಂದಾಗ ಮಾಣಿಕ್ಯದಲ್ಲಿ ಮಚ್ಚಲ್ಲಿ ಹಿಂಗೆ ಹಿಡ್ಕೊಂಡು ಹಿಂಗೆ ಹೊಡೆಯೋದು ಒಂದು ಸೀನ್ ಇದೆ. ಸುದೀಪ್ ಅವರು ಆ ಮದುವೆ ಡ್ರೆಸ್ಸಲ್ಲಿ ಬಂದು ಅದೊಂದು ಮಾತ್ರ ಕಣ್ಣಿಗೆ ಕಟ್ಟದಂಗಿದೆ, ಅದೇ ಥರ ಇದೆ ಫೀಲ್ ಫ್ಯಾಕ್ಟ್ರ್. ಒಂದೇ ಒಂದು ಶಾಟ್ ಮಾತ್ರ ಅದೇ ಥರ ಹೊಡಿತಾರೆ, ಅದು ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ಸೊ ಮಾಸ್ಗೆ ಹೇಳಿ ಹೇಳಿ ಮಾಡಿಸಿದಂಥ 6 ಅಡಿ ಕಟೌಟು, ಆ ಕಟೌಟ್ಗೆ ಮಚ್ಚು ಕೊಟ್ಟರೆ ಮುಗೀತಲ್ಲ, ಯಾವ ಒಂದು ಚೌಕಟ್ಟು ಎಲ್ಲ ಬುಡ ಮೇಲಾಗುತ್ತೆ. ಸೊ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಂಥ ಸಿನಿಮಾ max 100% ನಿಮಗೆ ಒಂದು ಪೈಸಾ ವಸೂಲ್ ಸಿನಿಮಾ ಆಗುತ್ತೆ. ಯಾವುದೇ ಕಾರಣಕ್ಕೂ ಒಂದೇ ಒಂದು ನಿಮಿಷ ಕೂಡ ಬೋರ್ ಆಗದೆ ಇರುವಂತಹ ಸಿನಿಮಾ ಇದು ನನ್ನ ಅಭಿಪ್ರಾಯವಾಗಿತ್ತು. ವಿಮರ್ಶೆ ಅಂತೂ ಅಲ್ಲವೇ ಅಲ್ಲ. ಯಾಕಂತಂದರೆ ವಿಮರ್ಶೆ ಮಾಡಬೇಕು ಅಂತಂದರೆ ಕೆಲವೊಂದು ಪಾಯಿಂಟ್ಸ್ನಾದರೂ ಕೂಡ ಹೇಳಿ ಅಥವಾ ಬರೆದು ಕೊಡಬೇಕಾಗತ್ತೆ ಆಡಿಯನ್ಸ್ನ ಕ್ಯೂರಿಯಾಸಿಟಿ ಬಿಲ್ಡಪ್ ಮಾಡಲಿಕ್ಕೆ. ಸೊ ಇವಿಷ್ಟು ವಿಚಾರಗಳನ್ನ ಹೇಳಿರ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ತಿಳಿಸ್ತಾ, ಮ್ಯಾಕ್ಸ್ನ ಮಿಸ್ ಮಾಡ್ದಂಗೆ ಹಬ್ಬ ಹೇಗಿದ್ರೂ ಕೂಡ ದಯವಿಟ್ಟು ಹೋಗಿ ಕನ್ನಡ ಸಿನಿಮಾಗಳಿಗೆ ನಿಮ್ಮ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ಈ ಒಂದು ನನ್ನ ಅಭಿಪ್ರಾಯ ಅಂತ ಹೇಳಬೇಕು. ಧನ್ಯವಾದಗಳು. ABC news Karnataka.